ಕಾಫಿ ನಾಡಿನ ದತ್ತ ಈಗ ರಾಜ್ಯದೆಲ್ಲೆಡೆ ಮತ್ತೆ ಸುದ್ದಿಯಾಗಿದ್ದಾನೆ. ಈ ದತ್ತನ ಒಂದು ಬುದ್ಧಿ ಕ್ಷಮತೆಯಿಂದ ಒಂದು ಜೀವ ಬದುಕಿದೆ ಅಂತ ಹೇಳಿದರೆ ತಪ್ಪಿಲ್ಲ. ಆ ಒಂದು ಜೀವವನ್ನು ಬದುಕಿಸಲು ದತ್ತ ಪ್ರಮುಖವಾಗಿ ಕಾರಣ ಆಗಿದ್ದಾನೆ. ಅಂದ್ರೆ 75 ವರ್ಷದ ವೆಂಕಟೇಗೌಡ ಅನ್ನುವಂಥ ವ್ಯಕ್ತಿ ಏನಿದ್ದಾರೆ, ಕಳೆದ 5 ದಿನಗಳ ಹಿಂದೆ ವಾಕಿಂಗ್ ಹೋದಂಥ ಸಂದರ್ಭದಲ್ಲಿ ಮಿಸ್ ಆಗಿ ಕಾಡಿನತ್ತ ಹೋಗಿರ್ತಾರೆ. ಎಲ್ಲ ಕಡೆ ಹುಡುಕ್ತಾರೆ, ಆದ್ರೆ ಎಲ್ಲೂ ಕೂಡ ಅವರ ಸುಳಿವು ಸಿಗೋದಿಲ್ಲ. Chikkamagaluru ಇನ SP ಆಗಿರುವಂತಹ ವಿಕ್ರಮ್ ಅಮ್ಮಟೆ ಅವರು ಈ ಒಂದು ಪ್ರಕರಣದಲ್ಲಿ ನೀವು ದತ್ತನನ್ನ ಬಳಸ್ಕೊಳ್ಳಿ ಅನ್ನೋಂತಹ ಸಲಹೆಯನ್ನ ಕೊಡ್ತಾರೆ. ವೆಂಕಟೇಗೌಡರು ಅವ್ರದ್ದು ಒಂದು ಪಂಚೆ ಸಿಕ್ಬಿಡುತ್ತೆ. ಆ ಪಂಚೆಯ ಸ್ಮೆಲ್ ಅನ್ನ ತೆಗೆದುಕೊಂಡಂತ ಈ ದತ್ತ ಏನಿದ್ದಾನೆ, ಆ ಜಾಡನ್ನ ಇಟ್ಕೊಂಡು ಎಲ್ಲಿದ್ದಾನೆ ನಾನು ಕರ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ದಾರಿಯನ್ನ ತೋರಿಸ್ತಾನೆ. ಒಂದು ರೀತಿಯಾಗಿ ಅವರಿಗೆ ಪುನರ್ಜನ್ಮವನ್ನ ಕೊಟ್ಟಿರುವಂತಹ ಪುಣ್ಯಾತ್ಮ ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಇದೇ ದತ್ತ.
ಪುಣ್ಯಾತ್ಮ ಪುಣ್ಯಾತ್ಮ.
ದತ್ತನಿಗೆ ಸಹಕಾರಿಯಾಗಿ ಪಕ್ಕದಲ್ಲಿ ಕಾಣುವಂತಹ ಭೈರವ ಕೂಡ ಸಾಥನ್ನ ಕೊಡ್ತಾನೆ. ಈ ಇಬ್ಬರ ಒಂದು ರೀತಿಯಾಗಿ ಜಂಟಿ ಕಾರ್ಯಾಚರಣೆ ಅಂತ ಹೇಳ್ಬೋದು. ನಮಸ್ತೆ ವೀಕ್ಷಕರೇ, ನಾನು ಪ್ರಶಾಂತ್. ಕಾಫಿ ನಾಡಿನ ದತ್ತ ಈಗ ರಾಜ್ಯದೆಲ್ಲೆಡೆ ಮತ್ತೆ ಸುದ್ದಿಯಾಗಿದ್ದಾನೆ. ಆತನ ಬುದ್ಧಿವಂತಿಕೆಯನ್ನು ನೋಡಿ ನಿಮಗೆ ಬಹುತೇಕರಿಗೆ ಗೊತ್ತಿದೆ ಆತ ಒಂದಷ್ಟು ಪ್ರಕರಣಗಳಲ್ಲಿ ಯಾವ ರೀತಿಯಾಗಿ ಸಹಕಾರಿಯಾಗಿದ್ದ ಅಂತೇಳಿ. ಬಹುತೇಕರಿಗೆ ನಾನು ಯಾವ ದತ್ತನ ಬಗ್ಗೆ ಮಾತನಾಡ್ತಿದ್ದೀನಿ ಅನ್ನೋದು ಗೊತ್ತಿರಲಿಕ್ಕಿಲ್ಲ. ಆದರೆ ಈಗ ಆ ವಿಚಾರವನ್ನು ಕೂಡ ನಿಮಗೆ ಹೇಳ್ತೇನೆ. ಈ ದತ್ತನ ಒಂದು ಬುದ್ಧಿ ಕ್ಷಮತೆಯಿಂದ ಒಂದು ಜೀವ ಬದುಕಿದೆ ಅಂತ ಹೇಳಿದರೆ ತಪ್ಪಿಲ್ಲ. ಒಂದು ವೇಳೆ ಇನ್ನೂ 1-2 ದಿನ ಅಂತ ಆಗಿದ್ರೂ ಕೂಡ ಆ ಜೀವ ಮತ್ತೆ ಒಬ್ಬ ಬದುಕ್ತಾ ಇತ್ತ ಅನ್ನೋದ್ರ ಬಗ್ಗೆ ಅನುಮಾನ ಕಾಡ್ತಾ ಇದೆ. ಆದರೆ ಆ ರೀತಿ ಯಾವುದೇ ರೀತಿ ಅಚಾತುರ್ಯ ಆಗಿಲ್ಲ. ಆ ಒಂದು ಜೀವವನ್ನು ಬದುಕಿಸಲು ದತ್ತ ಪ್ರಮುಖವಾಗಿ ಕಾರಣ ಆಗಿದ್ದಾನೆ. ಹಾಗಾಗಿ ಈ ದತ್ತನ ಬಗ್ಗೆ ಈಗ ಎಲ್ಲೆಡೆ ಟಾಕಿಂಗ್. Chikkamagaluru ಇನ ಈ ದತ್ತ ಈಗ ರಾಜ್ಯದೆಲ್ಲೆಡೆ ಸುದ್ದಿಯಾಗಿರುವಂಥದ್ದು. ಅಫ್ಕೋರ್ಸ್ ನಾನೀಗ ಮಾತನಾಡ್ತಾ ಇರುವಂಥದ್ದು ಇದೇ ದತ್ತನ ಬಗ್ಗೆ. ನೋಡ್ತಿರುವ ಎದುರುಗಡೆ ಏನು ನೋಡ್ತಾ ಇದ್ದೀರಿ, ಈ ದತ್ತನ ವಿಚಾರವಾಗಿ ನಾನು ಮಾತನಾಡ್ತಾ ಇದ್ದೀನಿ. ಈತ Chikkamagaluru ಇನ ಶ್ವಾನದಳದಲ್ಲಿ ಇರುವಂತಹ ಪ್ರಮುಖವಾದಂತಹ ಒಂದು ಅಸ್ತ್ರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾವುದೇ ರೀತಿಯಾದಂತಹ ಕ್ರೈಮ್ಗಳಾದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ರೀತಿಯ ಆಪತ್ತುಗಳು ಎದುರಾದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಯಾವ ರೀತಿಯಾಗಿ ಈತ ಸಹಕಾರಿ ಆಗ್ತಿದ್ದಾನೆ ಅನ್ನೋದಕ್ಕೆ ನಿನ್ನೆ ನಡೆದಂಥ ಒಂದು ಪ್ರಕರಣ ಏನಿದೆ ಅದೇ ಸಾಕ್ಷಿ. ಮೂಲತಃ ಕೊಪ್ಪ ತಾಲೂಕಿನ ಗುಡ್ಡುಗಡ್ಡೆ ಅನ್ನುವಂತಹ ಗ್ರಾಮದ ಒಬ್ಬರು ವೃದ್ಧರು, ಅಂದರೆ 75 ವರ್ಷದ ವೆಂಕಟೇಗೌಡ ಅನ್ನುವಂಥ ವ್ಯಕ್ತಿ ಏನಿದ್ದಾರೆ, ಕಳೆದ 5 ದಿನಗಳ ಹಿಂದೆ ನಾಪತ್ತೆಯಾಗಿರ್ತಾರೆ. ಅವರಿಗೆ 75 ವರ್ಷ, ಒಂದಷ್ಟು ವಯಸ್ಸಿನ ಆಗಿರೋದು ಒಂದು ಕಾರಣ. ಹಾಗಾಗಿ ಈ ಹಿಂದೆ ಅವರು ವೈದ್ಯರಾಗಿ ಕೂಡ ಕಾರ್ಯ ನಿರ್ವಹಣೆ ಮಾಡಿದ್ದಾರೆ. ಆದರೆ ವಾಕಿಂಗ್ ಹೋದಂಥ ಸಂದರ್ಭದಲ್ಲಿ ಮಿಸ್ ಆಗಿ ಕಾಡಿನತ್ತ ಹೋಗಿರ್ತಾರೆ. ಹಾಗಾಗಿ ಮನೆಯವರೆಲ್ಲರೂ ಕೂಡ ಒಂದು ರೀತಿಯಾಗಿ ಕಂಗಾಲಾಗಿ ಹೋಗ್ತಾರೆ. ಎಲ್ಲಿ ಹೋದರು ಅಂತ ಎಲ್ಲ ಕಡೆ ಹುಡುಕ್ತಾರೆ, ಆದರೆ ಎಲ್ಲೂ ಕೂಡ ಅವರ ಸುಳಿವು ಸಿಗೋದಿಲ್ಲ. ಕೊನೆಗೆ ಪೊಲೀಸರ ಬಳಿ ಬಂದು ದೂರನ್ನು ಕೂಡ ದಾಖಲಿಸ್ತಾರೆ. ಪೊಲೀಸರು ಕೂಡ ಹುಡುಕಾಟವನ್ನು ಮಾಡ್ತಾರೆ. ಕೊನೆಗೆ Chikkamagaluru ಇನ SP ಆಗಿರುವಂತಹ ವಿಕ್ರಮ್ ಅಮಟೆ ಅವರು ಈ ಒಂದು ಪ್ರಕರಣದಲ್ಲಿ ನೀವು ದತ್ತನನ್ನು ಬಳಸ್ಕೊಳ್ಳಿ ಅನ್ನುವಂತಹ ಸಲಹೆಯನ್ನು ಕೊಡ್ತಾರೆ. ಆ ಬಳಿಕ ಈ ಸಿಬ್ಬಂದಿಗಳೇನಿದ್ದಾರೆ, SP ಅವರ ಸೂಚನೆ ಮೇರೆಗೆ, ಇಲ್ಲಿ ಆ ಇನ್ಸ್ಪೆಕ್ಟರ್ಗಳ ಸೂಚನೆ ಮೇರೆಗೆ ಇವರೆಲ್ಲರೂ ಕೂಡ ಪಯಣವನ್ನು ಬೆಳೆಸುವಂಥದ್ದು ಕೊಪ್ಪ ತಾಲೂಕಿನ ಆ ಒಂದು ಗುಡ್ಡ ಗಡ್ಡೆ ಅನ್ನುವಂಥ ಪ್ರದೇಶ. ಅಲ್ಲಿಂದ ಸುಮಾರು ಒಂದು 10 ಕಿಲೋಮೀಟರ್ ವ್ಯಾಪ್ತಿಯ ಒಂದು ಕಾಡಿನೊಳಗೆ ಹೋಗ್ತಾರೆ. ಆ ಒಂದು ಕಾಡಿನಲ್ಲಿ ಎಲ್ಲ ಕಡೆ 2 ದಿನ ಹುಡುಕಾಟ ನಡೆಯುತ್ತೆ. ಸೊ ನಿನ್ನೆ ಕೂಡ ಮತ್ತೆ ನೀವು ಹುಡುಕಾಟದಲ್ಲಿ ಬೆಳಿಗ್ಗೆಯಿಂದ ತೊಡ್ಕೊಳ್ತಾರೆ. ಕೊನೆಗೆ ಏನು ಕಾಣೆಯಾಗಿರ್ತಾರೆ ವೆಂಕಟೇಗೌಡರು, ಅವ್ರದ್ದು ಒಂದು ಪಂಚೆ ಸಿಗ್ಬಿಡುತ್ತೆ. ಆ ಪಂಚೆಯ ಸ್ಮೆಲ್ಲನ್ನು ತೆಗೆದುಕೊಂಡಂಥ ಈ ದತ್ತ ಏನಿದ್ದಾನೆ, ದತ್ತನಿಗೆ ಸಹಕಾರಿಯಾಗಿ ಪಕ್ಕದಲ್ಲಿ ಕಾಣುವಂತಹ ಭೈರವ ಕೂಡ ಸಾಥನ್ನು ಕೊಡ್ತಾನೆ. ಈ ಇಬ್ಬರ ಒಂದು ರೀತಿಯಾಗಿ ಜಂಟಿ ಕಾರ್ಯಾಚರಣೆ ಅಂತ ಹೇಳ್ಬೋದು. ಮುಖ್ಯವಾಗಿ ದತ್ತ ಇದರ ನೇತೃತ್ವವನ್ನು ವಹಿಸಿಕೊಂಡು ಪೊಲೀಸ್ ಸಿಬ್ಬಂದಿಗಳ ಜೊತೆ ಅವ್ರನ್ನೆಲ್ಲರನ್ನು ಆ ಸ್ಮೆಲ್ಲನ್ನು ಜಾಡನ್ನು ಇಟ್ಕೊಂಡು ಎಲ್ಲಿದ್ದಾನೆ ನಾನು ಕರ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ದಾರಿಯನ್ನು ತೋರಿಸ್ತಾನೆ. ಕೊನೆಗೆ ಈ ದತ್ತ ಕರೆದುಕೊಂಡು ಹೋಗಿಬಿಡುವಂಥದ್ದು ಗುಣವಂತೆ ಅನ್ನುವಂಥ ಒಂದು ಕಾಡಿನ ಅರಣ್ಯ, ದಟ್ಟ ಅರಣ್ಯದಲ್ಲಿ ಅಲ್ಲಿಗೆ ಒಂದು ರೀತಿಯಾಗಿ ತುಂಬ ಅಂದರೆ ತುಂಬ ಕಾಡಿನ ಪ್ರದೇಶ, ಸಾಮಾನ್ಯವಾಗಿ ಜನರ ಸಾಮಾನ್ಯರಲ್ಲಿ ಯಾರೂ ಕೂಡ ಹೋಗಲಿಕ್ಕೆ ಸಾಧ್ಯವಿರುವಂಥ ದಟ್ಟ ಅರಣ್ಯ, ಪ್ರಾಣಿಗಳು ಮತ್ತು ಹೆಚ್ಚಾಗಿ ಈಗ ನಿಮಗೆ ಮಲೆನಾಡಲ್ಲಿ ಜಿಗಣೆಗಳ ಕಾಟ ಬೇರೆ. ಅಂಥ ಒಂದು ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅವರ ಎದುರುಗಡೆ ಬಿಡ್ತಾನೆ. ಆ ಒಂದು ಸಂದರ್ಭ ಹೇಗಿತ್ತು ಅಂತ ಹೇಳಿದರೆ, ಬರೀ ಪೊಲೀಸ್ ಇಲಾಖೆ ಅಲ್ಲ, ಆ ಊರಿನ ಜನರು ಎಲ್ಲರೂ ಕೂಡ ಒಂದು ರೀತಿಯಾಗಿ ಕುಣಿದು ಕುಪ್ಪಳಿಸ್ತಾರೆ. ಅಯ್ಯೋ, ಒಂದು ರೀತಿಯಾಗಿ ಏನಾಗಿತ್ತು ಅನ್ನುವಂಥ ಆತಂಕದಲ್ಲಿ ಎಲ್ಲರೂ ಇರ್ತಾರೆ. ಯಾಕಂತ ಹೇಳಿದರೆ 4-5 ದಿನ ಆಯಿತು, ವೆಂಕಟೇಗೌಡರು ಕಾಣೆಯಾಗಿದ್ದಾರೆ, ಸಿಗ್ತಾರೆ ಇಲ್ಲೋ ಅನ್ನೋಂಥ ಭಯ ಎಲ್ರಿಗೂ ಸಹಜವಾಗಿ ಇತ್ತು. ವಯಸ್ಸು ಬೇರೆ ಆಗಿತ್ತು. ಆದರೆ ಅವರನ್ನು ಹಿಡಿದುಕೊಟ್ಟಿರುವಂಥದ್ದು, ಆತರನ್ನು ಒಂದು ರೀತಿಯಾಗಿ ಅವರಿಗೆ ಪುನರ್ಜನ್ಮವನ್ನು ಕೊಟ್ಟಿರುವಂತಹ ಪುಣ್ಯಾತ್ಮ ಯಾರಾದರೂ ಇದ್ದಾರೆ ಅಂತ ಹೇಳಿದರೆ ಇದೇ ದತ್ತ ಆ ಒಂದು ಪುಣ್ಯದ ಕೆಲಸವನ್ನು ಮಾಡಿರುವಂಥದ್ದು. ಹಾಗಾಗಿ ಈ ದತ್ತನ ಕಾರ್ಯವೈಖರಿ ಬಗ್ಗೆ ಕೇವಲ Chikkamagaluru ಇನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದೆಲ್ಲೆಡೆ ಒಂದು ರೀತಿಯಾಗಿ ಪ್ರಶಂಸೆ ವ್ಯಕ್ತವಾಗ್ತಿರುವಂಥದ್ದು. ಹಾಗಾಗಿ ಹೆಚ್ಚಿನ ಬರೀ ಈ ಪ್ರಕರಣ ಅಂತಲ್ಲ, ಹೆಚ್ಚಿನ ಪ್ರಕರಣಗಳಲ್ಲೂ ಕೂಡ ಇದೇ ರೀತಿಯಾಗಿ ದತ್ತ ಹಾಗೆ ಭೈರವ ಏನಿದ್ದಾರೆ ಇತ್ತೀಚಿನ ದಿನಗಳಲ್ಲಿ Chikkamagaluru ಇನ ಪೊಲೀಸರಿಗೆ ನೆರವಾಗ್ತಿರುವಂಥದ್ದು. ಅನೇಕ ಕ್ರೈಮ್ಗಳಾದಂಥ ಸಂದರ್ಭದಲ್ಲಿ ತಮ್ಮ ಪಾತ್ರ ಏನಿರುತ್ತೆ ಅದರ ಆ ಪಾತ್ರವನ್ನು ಹೇಗೆ ಹೇಗೆ ಅವರಿಗೆ ಸುಳಿವನ್ನು ಕೊಡ್ಬೋದು, ಯಾವ ರೀತಿಯಾಗಿ ಸಾಕ್ಷಿಯನ್ನು ದೊರಕಿಸಿಕೊಡ್ಬೋದು, ಅವೆಲ್ಲವನ್ನು ಕೂಡ ಇವೆರಡು ಏನೊಂದು ಶ್ವಾನಗಳಿದ್ದಾವೆ ಮಾಡ್ತಾ ಬಂದಿರುವಂಥದ್ದು. ಮುಖ್ಯವಾಗಿ ಈಗ ದತ್ತನ ಕಾರ್ಯವೈಖರಿ ಇಡೀ ರಾಜ್ಯದೆಲ್ಲೆಡೆ ಸುದ್ದಿ ಆಗ್ತಾ ಇದೆ. ಒಬ್ಬ ಹಿರಿ ಜೀವವನ್ನು ಮರಳಿ ತಂದುಕೊಟ್ಟಂತಹ ಕೀರ್ತಿ ಈಗ ದತ್ತನಿಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಸಹಜವಾಗಿ Chikkamagaluru ಇನ ಪೊಲೀಸ್ ಅವರ ಒಂದು ಕಾರ್ಯವೈಖರಿ, ವಿಕ್ರಮ್ ಅಮಟೆ ಅವರ ಒಂದು ಆ ಕ್ಷಣದಲ್ಲಿ ಇಲ್ಲ, ನೀವು ಈ ಪ್ರಕರಣದಲ್ಲಿ ಸಾಧಾರಣವಾಗಿ ನೀವು ನೋಡ್ತಿರ್ಬೋದು, ಯಾವುದಾದ್ರೂ ಅಪರಾಧ ಪ್ರಕರಣಗಳು, ಕಳ್ಳತನ, ಇನ್ಯಾವುದೋ ಕೊಲೆ ಪ್ರಕರಣದಲ್ಲಿ ಬಳಸ್ಕೊಳ್ತಾರೆ. ಆದರೆ ಮಿಸ್ಸಿಂಗ್ ಪ್ರಕರಣಗಳು ಕೂಡ ಈ ರೀತಿಯಾಗಿ ಶ್ವಾನದಳವನ್ನು ಬಳಸಿಕೊಳ್ಬೋದು ಅನ್ನೋದನ್ನ ಯೋಚನೆಯನ್ನು ಮಾಡಿ ಈ ಒಂದು ಶ್ವಾನದಳವನ್ನು ದತ್ತ ಮತ್ತು ಭೈರವನ್ನ ಕಳಿಸಿಕೊಟ್ಟಂತಹ ಇಲ್ಲಿಯ SP ಅವರ ಒಂದು ಬುದ್ಧಿಗೂ ಕ್ಷಮತೆ ಏನಿದೆ, ಅವರ ಒಂದು ಯೋಚನೆ ಏನಿದೆ, ಅದಕ್ಕೂ ಕೂಡ ಎಲ್ಲರೂ ಕೂಡ ಹ್ಯಾಟ್ಸಪ್ಪನ್ನು ಹೇಳ್ತಿರುವಂಥದ್ದು. ಕೊನೆಗೆ ಕೊಪ್ಪದ ಪೊಲೀಸ್ನವರು ಕೂಡ, ಅಂದರೆ ಅಲ್ಲಿಯ ಇನ್ಸ್ಪೆಕ್ಟರ್ ಆಗಿರುವಂಥ ಬಸವರಾಜ್ ಅವರ ತಂಡ ಕೂಡ ಇವರ ಜೊತೆ ಸೇರಿಕೊಂಡು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರುವಂಥದ್ದು. ಕೊನೆಗೂ ಕೂಡ ವೆಂಕಟೇಗೌಡ ಅನ್ನುವಂಥ ಹಿರಿಯ ಜೀವ ಏನಿದ್ದಾರೆ ಸುರಕ್ಷಿತವಾಗಿ ಮನೆಗೆ ಬಂದಿರುವಂಥದ್ದು. ಎಲ್ಲರೂ ಕೂಡ ಒಂದು ರೀತಿಯಾದಂತಹ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಹಬ್ಬ, ಫೈನಲಿ ನಮ್ಮ ತಂದೆಯವರು ಸಿಕ್ಕಿದ್ರು, ನಮ್ಮ ಕುಟುಂಬದ ಯಜಮಾನ ಸಿಕ್ಕಿದ್ರು ಅನ್ನುವಂಥದ್ದು. ಅದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳಿದರೆ ಇದೇ ದತ್ತ. ಹಾಗಾಗಿ ದತ್ತನ ಬಗ್ಗೆ ಎಲ್ಲೆಡೆ ಒಂದು ವ್ಯಾಪಕ ಪ್ರಶಂಸೆ ಸಿಗ್ತಾ ಇರುವಂಥದ್ದು, ಜನರು ಹ್ಯಾಟ್ಸಪ್ ಹೇಳ್ತಿರುವಂಥದ್ದು. ಪೊಲೀಸ್ ಇಲಾಖೆಯಲ್ಲಿ ಇಂಥ ಒಬ್ಬ ನಾಯಕ ಇದ್ರೆ ಸಾಕು, ಒಂದು ಅದೆಷ್ಟೋ ಪ್ರಕರಣಗಳಿಗೆ ಈ ಒಂದು ಇಂಥ ದತ್ತನಂಥ ನಾಯಕರು, ಭೈರವನಂಥ ನಾಯಕರುಗಳು ಏನಿದ್ದಾರೆ ಎಲ್ಲದಕ್ಕೂ ಕೂಡ ಮುಕ್ತಿಯನ್ನು ಕೊಡ್ತಾರೆ, ಒಂದು ಸುಖಾಂತ್ಯವನ್ನು ಹಾಡ್ತಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿರುವಂಥದ್ದು. ಹಾಗಾಗಿ ದತ್ತನ ಕಾರ್ಯ ಏನಿದೆ ಇದೀಗ ಎಲ್ಲೆಡೆ ಪ್ರಶಂಸೆಗೆ ವ್ಯಕ್ತವಾಗ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.